ಅಲ್ಲಿ ಎಂಟು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ಎಂಟು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಏನಂತಂದ್ರೆ ಸ್ಪೆಷಲ್ ಕ್ಲಾಸ್ ಐದು ಮೂವತ್ತಕ್ಕೆ ಇರುತ್ತೆ, ಫ್ರೀ ಫ್ರೀ ಸರಿಯಾದ ಆಯ್ಕೆ ಯಾವ್ದಾಗಿರ್ತದೆ? ಓಕೆ, ಉದ್ಯೋಗ ಸೌಧ ಕಟ್ಟಡವು ಉದ್ಘಾಟನೆಗೊಂಡದ್ದು ಯಾವಾಗ ಅನ್ನೋದನ್ನ ನೀವು ನೋಡ್ತಿದ್ರಿ. ಉದ್ಯೋಗ ಸೌಧ ಕಟ್ಟಡ ಸ್ನೇಹಿತರೆ, ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಎರಡ್ ಸಾವಿರದ ಎರಡು, ಒಂದು, ಎರಡ್ ಸಾವಿರದ ಐದು, ಎರಡ್ ಸಾವಿರದ ನಾಲ್ಕು ಅಂತಿದೆ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ನೀವು ಗುರುತಿಸಬಹುದು. ಸೊ ಸರಿಯಾದ ಉತ್ತರ ಎರಡ್ ಸಾವಿರದ ಐದು ಆಗಿರ್ತದೆ. ಎರಡ್ ಸಾವಿರದ ಐದರಲ್ಲಿ ಏನ್ ಮಾಡ್ತಾರೆ, ಉದ್ಯೋಗ ಸೌಧ ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾರೆ ಅಂತಕ್ಕಂಥದ್ದು. ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆಲ್ಲ ಕೆ ಪಿ ಎಸ್ ಸಿ ಅಂತಕ್ಕಂಥದ್ದು ಕಾರ್ಯನಿರ್ವಹಿಸುವಂತಹ ಕಟ್ಟಡವನ್ನ ಉದ್ಯೋಗ ಸೌಧ ಕಟ್ಟಡ ಅಂತ ಕರೀತಾರೆ. ಈ ಒಂದು ಸೌಧವನ್ನ ಆಯೋಗದ ಸುವರ್ಣ ಮಹೋತ್ಸವದ ಆಚರಣೆಯ ಸಂದರ್ಭದಲ್ಲಿ ಎರಡ್ ಸಾವಿರದ ಎರಡರ ಮಾರ್ಚ್ ಒಂದರಂದು ಏನ್ ಮಾಡಿದ್ರು, ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು. ನಂತರ ಎರಡ್ ಸಾವಿರದ ಐದರ ನವೆಂಬರ್ ಹತ್ತೊಂಬತ್ತರಂದು ಇದು ಉದ್ಘಾಟನೆಯನ್ನ ಆಗ್ತದೆ. ಎರಡ್ ಸಾವಿರದ ಐದರ ನವೆಂಬರ್ ಹತ್ತೊಂಬತ್ತು ಉದ್ಘಾಟನೆಗೊಳ್ತದೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಕರ್ನಾಟಕ ಲೋಕಸೇವಾ ಆಯೋಗದ ಮೊದಲ ಅಧ್ಯಕ್ಷರು ಯಾರಾಗಿದ್ದರು? ಕರ್ನಾಟಕ ಲೋಕಸೇವಾ ಆಯೋಗದ ಮೊದಲ ಅಧ್ಯಕ್ಷರು ಯಾರು ಅದನ್ನ ಗುರುತಿಸಬೇಕು. ನಿಮ್ಮ ಆಯ್ಕೆಗಳು option A M S Harinayak, B C J Mahesh Kumar, C R K Venkataraman, ಇನ್ನು ಡಿ ಎಚ್ ಪಿ ಗುಂಡಪ್ಪಗೌಡ. ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ ಸ್ನೇಹಿತರೆ? ಇವತ್ತು ಬೆಳಗ್ಗೆ ಏಳು ಮೂವತ್ತರ ಸಾಮಾನ್ಯ ಕನ್ನಡದ ತರಗತಿ ಇತ್ತು, ನಾಳೆ ಕೂಡ ಇದೆ, ಮರಿದೆ ಎಲ್ಲರೂ ಕೂಡ ಜಾಯ್ನ್ ಆಗಿ, ಓಕೆನಾ? ಏಳು ಮೂವತ್ತರ ಸಾಮಾನ್ಯ ಕನ್ನಡದ ತರಗತಿ. ಸೊ ಇಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ಮೊದಲ ಅಧ್ಯಕ್ಷರು ಅಂತಂದ್ರೆ ಅದು ಎಚ್ ಪಿ ಗುಂಡಪ್ಪಗೌಡ ಆಗಿರ್ತಾರೆ. ಎಚ್ ಪಿ ಗುಂಡಪ್ಪಗೌಡ ಕರ್ನಾಟಕ ಕರ್ನಾಟಕ ಲೋಕಸೇವಾ ಆಯೋಗದ ಮೊಟ್ಟ ಮೊದಲ ಅಧ್ಯಕ್ಷರು. ಸಂವಿಧಾನದ ಅನ್ವಯ ಏನ್ ಮಾಡ್ತಾರೆ, ಕೆ ಪಿ ಎಸ್ ಏನಿದೆಲ್ಲ ಕರ್ನಾಟಕ ಲೋಕಸೇವಾ ಆಯೋಗವನ್ನ ಹದಿನೆಂಟನೇ ಮೇ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದಕ್ಕ ಮೊಟ್ಟ ಮೊದಲ ಅಧ್ಯಕ್ಷರಾಗಿ ಇವರು ಆಯ್ಕೆ ಆಗಿರ್ತಾರೆ.
ನಂತರದ ಪ್ರಶ್ನೆ ಸ್ನೇಹಿತರೆ, ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಯಾರು ನೇಮಕ ಮಾಡ್ತಾರೆ? ನೇಮಕ ಮಾಡುವಂತವರು ಯಾರು ಎಂತಕ್ಕಂಥದ್ದು ನಿಮ್ಮ ಆಯ್ಕೆಗಳು. ಆಪ್ಷನ್ ಎ ರಾಷ್ಟ್ರಪತಿಗಳು, ಬಿ ರಾಜ್ಯಪಾಲರು, ಸಿ ಸಂಸತ್ತು, ಇನ್ನು ಡಿ ರಾಜ್ಯ ವಿಧಾನ ಮಂಡಲ ಎಂತಕ್ಕಂಥದ್ದು. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವ್ದಾಗಿರ್ತದ? ನಿಮ್ಮ ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ. ನಿಮ್ಮ ಆಯ್ಕೆ ಏನಿಲ್ಲ? ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಂತ ಕೆಲವರು ಕೆಲವರು ಬಿ ಕೊಡ್ತಿದ್ರಿ. ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಒಂದು ರಾಜ್ಯದ ರಾಜ್ಯಪಾಲರು ನೇಮಕ ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನ ಈ ಒಂದು ಅಧ್ಯಕ್ಷರು ಮತ್ತು ಸದಸ್ಯರು ಏನಿರ್ತಾರಲ್ಲ, ಇವರ ಅಧಿಕಾರ ಅವಧಿ ಎಷ್ಟು ವರ್ಷ ಅಂತಂದ್ರೆ ಆರು ವರ್ಷ ಅಥವಾ ಅರವತ್ತೆರಡು ವರ್ಷ. ಇದರಲ್ಲಿ ಯಾವುದು ಮೊದಲು ಅದಾಗಿರ್ತದೆ. ಆರು ವರ್ಷ ಅಥವಾ ಅರವತ್ತೆರಡು ವರ್ಷ, ಇದರಲ್ಲಿ ಯಾವ್ದು ಮೊದಲು ಮೊದಲು ಅದಾಗಿರ್ತದೆ. ಕೇಂದ್ರ ಲೋಕಸೇವಾ ಆಯೋಗ ಏನ್ ಮಾಡ್ತದಲ್ಲ, ಯು ಪಿ ಎಸ್ ಸಿ, ಅದರ ಅಧ್ಯಕ್ಷರು ಮತ್ತು ಸದಸ್ಯರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಇನ್ನ ಈ ಅಧ್ಯಕ್ಷರು ಮತ್ತು ಸದಸ್ಯರನ್ನ ನೇಮಕ ಮಾಡುವಂತ ಅಧಿಕಾರ ರಾಜ್ಯಪಾಲರಿಗಿದ್ರೆ, ವಜಾ ಮಾಡುವಂತ ಅಧಿಕಾರ ಇವ್ರಿಗಿರೋದಿಲ್ಲ. ಅದನ್ನ ಯಾರು ವಜಾ ಮಾಡ್ಬೇಕು ಅಂತಂದ್ರೆ ರಾಷ್ಟ್ರಪತಿಗಳಿರ್ತಾರೆ. ರಾಷ್ಟ್ರಪತಿಗಳು ಏನಪ್ಪಾ ಅಂದ್ರೆ ಈ ಅಧ್ಯಕ್ಷರು ಸದಸ್ಯರನ್ನ ವಜಾ ಮಾಡುವಂತ ಅಧಿಕಾರವನ್ನ ಹೊಂದಿರ್ತಾರೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷಗಳು? ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷಗಳು? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಅರವತ್ತು ವರ್ಷ, ಬಿ ಅರವತ್ತೆರಡು, ಸಿ ಅರವತ್ತೈದು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದು? ಯು ಪಿ ಎಸ್ ಸಿ ಅಂತ ಏನ್ ಕರಿತೀವಿ? ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಹೇಳ್ತೀವಿ. ಯು ಪಿ ಎಸ್ ಸಿ ಅಂದ್ರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಅರ್ಥ. ಈ ಒಂದು ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರ ಅಧಿಕಾರಾವಧಿ ಅಂತಂದ್ರೆ ಅರವತ್ತೈದು ವರ್ಷ ಆಗಿರ್ತದೆ ಸ್ನೇಹಿತರೆ. ಆರು ವರ್ಷ ಅಥವಾ ಅರವತ್ತೈದು ವರ್ಷ, ಇದರಲ್ಲಿ ಯಾವುದು ಮೊದಲು ಅದು ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ಅಧಿಕಾರಾವಧಿ ಆಗಿರ್ತದೆ. ನೆನ್ಪಿಟ್ಕೊಳ್ಳಿ, ಸೆಂಟ್ರಲ್ ಅಲ್ಲಿ ಆರು ವರ್ಷ ಅರವತ್ತೈದು ವರ್ಷ, ಸ್ಟೇಟ್ ಅಲ್ಲಿ ಅಂದ್ರೆ ಕರ್ನಾಟಕ ಲೋಕಸೇವಾ ಆಯೋಗದ್ದು ಆರು ವರ್ಷ ಅರವತ್ತೇಳು ವರ್ಷ ಆಗಿರ್ತದೆ. ಅಂದ್ರೆ ಸೆಂಟ್ರಲ್ಗಿಂತ ಮೂರು ವರ್ಷ ಕಡಿಮೆ ಅಲ್ವಾ? ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರು ತನ್ನ ರಾಜೀನಾಮೆಯನ್ನ ಈ ಕೆಳಗಿನ ಯಾರಿಗೆ ನೀಡ್ತಾನೆ? ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯನು ತನ್ನ ರಾಜೀನಾಮೆಯನ್ನ ಈ ಕೆಳಗಿನ ಯಾರಿಗೆ ನೀಡುತ್ತಾನೆ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ರಾಜ್ಯಪಾಲರು, ಬಿ ರಾಷ್ಟ್ರಪತಿಗಳು, ಸಿ ಮುಖ್ಯಮಂತ್ರಿಗಳು, ಡಿ ಹೈಕೋರ್ಟ್ನ ನ್ಯಾಯಾಧೀಶರು. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಸರಿ ಉತ್ತರ ಯಾವುದು ಅನ್ನೋದನ್ನ ಗುರುತಿಸಬಹುದು.
ಓಕೆ, ಇಲ್ಲಿ ಸರಿಯಾದ ಉತ್ತರ ಎಲ್ಲರೂ ಕೊಡ್ತಾ ಇದ್ದೀರಾ ಆಲ್ಮೋಸ್ಟ್. ಸೊ ಸರಿಯಾದ ಉತ್ತರ ಎ ರಾಜ್ಯಪಾಲರು ಅಂತಕ್ಕಂಥದ್ದು, ಗವರ್ನರ್ಗೆ ನೀಡಬೇಕಾಗ್ತದೆ ಸ್ನೇಹಿತರೆ. ಸಂವಿಧಾನದ ಮುನ್ನೂರ ಹದಿನಾರು ಭಾಗ ಎರಡನೇ ವಿಧಿ ಪ್ರಕಾರ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯ ತನ್ನ ರಾಜೀನಾಮೆಯನ್ನ ರಾಜ್ಯಪಾಲರಿಗೆ ಸಲ್ಲಿಸ್ತಾನೆ. ರಾಜ್ಯಪಾಲರಿಗೆ ಆಪ್ಷನ್ ಎ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿಯಾಗಿತ್ತು. ಕೆಲವರು ರಾಷ್ಟ್ರಪತಿ ಕೊಡ್ತಿದ್ರೆ ತಪ್ಪು, ಆಪ್ಷನ್ ಎ ಸರಿಯಾದ ಉತ್ತರ. ಯಾಕಂದ್ರೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದಲ್ಲ, ಕೇಂದ್ರ ಆಗಿದ್ರೆ ಅಲ್ಲಿ ರಾಷ್ಟ್ರಪತಿ. ಇನ್ನ ಆರನೇ ಪ್ರಶ್ನೆಗೆ ಬನ್ರಿ. ಭಾರತ ಸಂವಿಧಾನದ ಈ ಕೆಳಗಿನ ಯಾವ ತಿದ್ದುಪಡಿಯಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ಒದಗಿಸಲಾಗಿದೆ? ಭಾರತದ ಸಂವಿಧಾನದ ಈ ಕೆಳಗಿನ ಯಾವ ತಿದ್ದುಪಡಿಯಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ಒದಗಿಸಲಾಗಿದೆ ಅನ್ನುವಂಥದ್ದು. ಸೊ ನಿಮ್ಮ ಆಯ್ಕೆಗಳು ಎ ತೊಂಬತ್ತೊಂದನೇ ತಿದ್ದುಪಡಿ, ಬಿ ತೊಂಬತ್ತೆರಡು, ಸಿ ತೊಂಬತ್ತೈದು, ಡಿ ತೊಂಬತ್ತೆಂಟನೇ ತಿದ್ದುಪಡಿ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು ಫ್ರೆಂಡ್ಸ್. ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ಒದಗಿಸುವಂತದ್ದು ಯಾವುದು? ತೊಂಬತ್ತೆಂಟನೇ ತಿದ್ದುಪಡಿ, ಆಪ್ಷನ್ ಡಿ ಆಗಿತ್ತು. ಆಲ್ಮೋಸ್ಟ್ ಡಿ ಕರೆಕ್ಟ್ ಕೊಡ್ತಿದ್ರಿ, ಕರೆಕ್ಟ್. ಸಂವಿಧಾನದ ನೂರ ಹದಿನೆಂಟನೇ ತಿದ್ದುಪಡಿ ಮಸೂದೆಯನ್ನ ಸಂಸತ್ನಲ್ಲಿ ಮಂಡಿಸಿ ಅಂಗೀಕಾರ ಪಡ್ಕೊಂತಾರೆ. ಪಡ್ಕೊಂಡು ಭಾರತದ ಸಂವಿಧಾನದಲ್ಲಿ ತೊಂಬತ್ತೆಂಟನೇ ಸಂವಿಧಾನಾತ್ಮಕ ತಿದ್ದುಪಡಿಯಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನ ಕೊಡ್ತಾರೆ. ಇದು ಈಗ ಅದನ್ನ ಏನಂತ ಕರೀತಾರೆ? ಕಲ್ಯಾಣ ಕರ್ನಾಟಕ ಅಂತ ಕರೀತಿದ್ದಾರೆ. ಈಗ ಏನು ಹೆಸರು ಬದಲಾಯಿಸಿದ್ದಾರೆ? ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಅದರ ಹೆಸರನ್ನ ಬದಲಾಯಿಸಿರುವಂತದ್ದು ಕಲ್ಯಾಣ ಕರ್ನಾಟಕ. ಮೊನ್ನೆ ಕೆ ಎಸ್ ಆರ್ ಪಿ ಪರೀಕ್ಷೆಯಲ್ಲಿ ಬಂದಿತ್ತು ಅಲ್ವಾ, ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದು. ಹೈದರಾಬಾದ್ ಕರ್ನಾಟಕ ಈಗ ಕಲ್ಯಾಣ ಕರ್ನಾಟಕ. ನೆಕ್ಸ್ಟ್ ಒಂದು ಪ್ರಶ್ನೆಗೆ ಬನ್ರಿ. ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಅನ್ವಯ ದೇಶೀಯ ಪ್ರಾಂತ್ಯಗಳಿಗೆ ಭಾರತದ ಆಳ್ವಿಕೆಗೆ ಒಳಪಡಲು ಈಗ ಈ ಆಯ್ಕೆಗಳನ್ನ ನೀಡಲಾಗಿತ್ತು. ಯಾವ ಆಯ್ಕೆಗಳು? ಹೇಳಿಕೆ ಒಂದು, ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾಗುವುದು. ಎರಡು, ಪಾಕಿಸ್ತಾನದ ಒಕ್ಕೂಟಕ್ಕೆ ಸೇರ್ಪಡೆಯಾಗುವುದು. ಮೂರು, ಸ್ವತಂತ್ರವಾಗಿರುವುದು. ಹಾಗಾದ್ರೆ ಈ ಮೂರು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿ ಅದನ್ನು ಗುರುತಿಸ್ರಿ. ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿ ಅದನ್ನು ಗುರುತಿಸಿ ಸ್ನೇಹಿತರೆ. ದೇಶ ಸ್ವತಂತ್ರಗೊಂಡ ನಂತರ ಏನಪ್ಪಾ ಅಂದ್ರೆ ಸ್ವಾತಂತ್ರ್ಯ ಕಾಯ್ದೆ ಅನ್ವಯ ದೇಶೀಯ ಪ್ರಾಂತ್ಯಗಳಿಗೆ ಅದರ ಒಂದು ಆಳ್ವಿಕೆಗೆ ಒಳಪಡಲು ಯಾವ ಆಯ್ಕೆಗಳನ್ನು ಕೊಟ್ಟಿರ್ತಾರೆ? ಕೆಲವರು ಡಿ ಅಂತ ಹೇಳ್ತಿದ್ರಿ, ಮೂರು ಕೂಡ ಹೌದು ಅಂತೇಳಿ. Okay, so A B C ಮೂರು ಕೂಡ ಹೌದು. ಒಂದು ಏನು ಅವರು ಭಾರತದ ಒಕ್ಕೂಟಕ್ಕೆ ಸೇರ್ ಸೇರ್ಪಡೆ ಆಗ್ಬೋದಾಗಿತ್ತು, ಇಲ್ಲ ಪಾಕಿಸ್ತಾನದ ಒಕ್ಕೂಟಕ್ಕೆ ಸೇರ್ಪಡೆ ಆಗ್ಬೋದಾಗಿತ್ತು, ಇಲ್ಲ ಸ್ವತಂತ್ರವಾಗಿರುವುದು ಅನ್ನುವಂಥದ್ದು. ಹೌದಾ? ಈ ದೇಶೀಯ ಸಂಸ್ಥಾನಗಳೇನ್ ಮಾಡಿದ್ವು, ಮೂರು ಆಯ್ಕೆಗಳಲ್ಲಿ ಯಾವ್ದು ಆಯ್ಕೆ ಬೇಕಾದ್ರೂ ಮಾಡ್ಕೊಳ್ಬಹುದಾಗಿತ್ತು. ಅಂತ ಸಂದರ್ಭದಲ್ಲಿ ದೇಶೀಯ ಸಂಸ್ಥಾನಗಳನ್ನ ಭಾರತದ ಒಕ್ಕೂಟಕ್ಕೆ ಸೇರಿ ಸೇರಿಸಲು ಸಾಕಷ್ಟು ದುಡಿದವರು ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ರಾಗಿರ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ರು ಅನ್ನುವಂಥದ್ದು.
ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಸಾರ್ಕ್ ಸಾರ್ಕ್ನ ಕೇಂದ್ರ ಕಚೇರಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರ್ತದ? ಸಾರ್ಕ್ನ ಕೇಂದ್ರ ಕಚೇರಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರ್ತದ? ನಿಮ್ಮ ಆಯ್ಕೆಗಳು option A New Delhi, B Paris, C Tripoli, D Kathmandu. So ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ ಸ್ನೇಹಿತರೆ? ನಾಳೆಯಿಂದ ಅನ್ಅಕಾಡೆಮಿ ಯೂಟ್ಯೂಬ್ ಚಾನಲ್ ಏನಿದೆ ಅಲ್ಲಿ ಎಂಟು ಮೂವತ್ತಕ್ಕೆ ತರಗತಿ ಇದೆ, ಎಂಟು ಮೂವತ್ತಕ್ಕೆ ಯೂಟ್ಯೂಬಲ್ಲಿ ಲೈವ್ ಕ್ಲಾಸು. ಆಮೇಲೆ ನನ್ನ ಈ ಒಂದು ಚಾನಲಲ್ಲಿ ಒಂಬತ್ತು ಹದಿನೈದಕ್ಕೆ ಇರುತ್ತೆ, ನೈನ್ ಫಿಫ್ಟೀನ್ಗೆ. ಇಲ್ಲಿ ಜಿ ಕೆಗೆ ಸಂಬಂಧಿಸಿದಂತೆ ಫಿಫ್ಟೀನ್ ಕ್ವಶನ್, ಇಲ್ಲಿ ಜಿ ಕೆಗೆ ಸಂಬಂಧಿಸಿದಂತೆ fifteen question, total thirty questions ನಿಮಗೆ ಇರ್ತದೆ. ಬೆಳಿಗ್ಗೆ ಏಳು ಮೂವತ್ತಕ್ಕೆ ನೀವು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಟ್ವೆಂಟಿ ಕ್ವಶನ್ಸ್ ಕಾಣ್ತೀರಿ. ಸೊ ಇಲ್ಲಿ ಆಲ್ಮೋಸ್ಟ್ ಡಿ ಅಂತ ಕೊಡ್ತಾ ಇದ್ರಿ, ಕಠ್ಮಂಡು, ನೇಪಾಳದ ಕಠ್ಮಂಡು ಸರಿಯಾದ ಉತ್ತರವಾಗಿತ್ತು, ಹೌದಾ? ಡಿಸೆಂಬರ್ ಎಂಟು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ ಆ ಸಾರ್ಕ್ ಅನ್ನ. ಡಿಸೆಂಬರ್ ಎಂಟು ಸಾರ್ಕ್ ದಿನ ಅಂತ ಆಗಿರ್ತದ, ಸಾರ್ಕ್ ದಿನ ಅಂತ ಆಚರಣೆ ಮಾಡ್ತಾರೆ, ಸಾರ್ಕ್ ಡೇ ಡಿಸೆಂಬರ್ ಏಟ್. ಇದರ ರೂವಾರಿ ಯಾರಂದ್ರೆ ಬಾಂಗ್ಲಾದೇಶದ ಮಾಜಿ ಅಧ್ಯಕ್ಷ ಜಿಯಾರ್ ರಹಮಾನ್ ಅನ್ನುವಂಥದ್ದು, ಜಿಯಾರ್ ರಹಮಾನ್. ಎಂಟು ಸದಸ್ಯ ರಾಷ್ಟ್ರಗಳಿರುವಂಥದ್ದು. ಎಂಟನೇ ರಾಷ್ಟ್ರ ಯಾವುದು? ಅಫ್ಘಾನಿಸ್ತಾನ್ ಎರಡ್ ಸಾವಿರದ ಏಳರಲ್ಲಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ, ಈ ಕೆಳಗಿನ ಯಾವುದು ಈ ಕೆಳಗಿನ ಯಾವುದು ವಿಶ್ವಸಂಸ್ಥೆಯ ಅಧಿಕೃತ ಭಾಷೆ ಅಲ್ಲ? ಈ ಕೆಳಗಿನ ಯಾವುದು ವಿಶ್ವಸಂಸ್ಥೆಯ ಅಧಿಕೃತ ಭಾಷೆ ಅಲ್ಲ? ಭಾಷೆಗಳು ಅರೇಬಿಕ್, ಚೀನಿ, ಇಂಗ್ಲಿಷ್ ಮತ್ತು ಸ್ಪ್ಯಾನಿಷ್. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ನೋಡೋಣ ಯಾವುದು ಅಂತೇಳಿ. ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು, ಹ್ಮ್ ಭಾಷೆ ಅಲ್ಲ ಅಲ್ಲ ಭಾಷೆ ಹೌದು ಅಂತ ಆಗ್ಬೇಕಾಗುತ್ತೆ, ಹೌದಾ? ಸೊ ಡಿ ಡಿ ಏನಪ್ಪಾ ಅಂದ್ರ ಎಲ್ಲವೂ ಕೂಡ ಹೌದು, ಅಧಿಕೃತ ಭಾಷೆಗಳು ಅಂತೇಳಿ. ಡಿ ಅರೇಬಿಕ್, ಚೀನಿ, ಇಂಗ್ಲಿಷ್ ಮತ್ತು ಸ್ಪ್ಯಾನಿಷ್ ಇದಾವಲ್ಲ, ಸೊ ಎಲ್ಲವೂ ಕೂಡ ಹೌದು. ಅರೇಬಿಕ್, ಚೀನಿ, ಇಂಗ್ಲಿಷ್, ಸ್ಪ್ಯಾನಿಷ್ ಎಲ್ಲವೂ ಕೂಡ ಹೌದು. ಆಮೇಲೆ ಫ್ರೆಂಚ್, ರಷ್ಯನ್, ಆರು ಭಾಷೆಗಳಿದಾವೆ. ಒಟ್ಟು ಆರು ಭಾಷೆಗಳು ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳಾಗಿರ್ತವೆ. ಸೊ ಅದು ಏನಾಗಬೇಕಾಗಿತ್ತು? ಭಾಷೆ ಹೌದು ಅಂತ ಆಗ್ಬೇಕಾಗಿತ್ತು ಅಷ್ಟೇ, ಓಕೆನಾ? ಹಾಗಾಗಿ ಡಿ ಸರಿಯಾದ ಉತ್ತರ, D. English, Spanish, Arabic, French, ಚೀನಿ, ರಷ್ಯನ್, ಒಟ್ಟು ಆರು ಅಧಿಕೃತ ಭಾಷೆಗಳನ್ನ ವಿಶ್ವಸಂಸ್ಥೆ ಹೊಂದಿರ್ತದೆ. ನೆಕ್ಸ್ಟ್ ನೋಡ್ರಿ, ರಾಜ್ಯಪಾಲರು ರಾಜ್ಯಪಾಲರು ರಾಜ್ಯ ಹ ರಾಜ್ಯಪಾಲರು ರಾಜ್ಯಪಾಲರಾಗುವುದು ಡ್ಯಾಶ್ ಯಾವುದಕ್ಕೆ? ರಾಜ್ಯಪಾಲರು ರಾಜ್ಯಪಾಲರಾಗುವುದು ಯಾವುದಕ್ಕೆ ಎನ್ನುವಂಥದ್ದು. ನಿಮ್ಮ ಆಯ್ಕೆಗಳು ಯಾವುದು?
ನಿಮ್ಮ ಆಯ್ಕೆಗಳು ಯಾವುದು? ಒಂದು ರಾಜ್ಯಕ್ಕೆ ಮಾತ್ರ, ಎರಡು ರಾಜ್ಯದ ರಾಜ್ಯಪಾಲರಾಗಬಹುದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ರಾಜ್ಯಪಾಲರಾಗಬಹುದು, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ರಾಜ್ಯಪಾಲರು ರಾಜ್ಯಪಾಲರಾಗುವುದು ಯಾವುದಕ್ಕೆ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ರಾಜ್ಯಪಾಲರಾಗಬಹುದು. ನೀವು ಇದನ್ನ ನೋಡ್ತಿರ್ಬೋದು, ಯಾವ ಯಾವುದು ಆ ಕೆಲವೊಂದು ರಾಜ್ಯಗಳು ಏನ್ ಮಾಡಿರ್ತಾರೆ, ಎರಡೆರಡು ರಾಜ್ಯಗಳಿಗೆ ಒಂದೇ ರಾಜ್ಯಪಾಲರು ಇರ್ತಾರೆ. ಹಿಂಗೆ ಒಬ್ಬ ರಾಜ್ಯಪಾಲನನ್ನ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ನೇಮಕ ಮಾಡಿಕೊಳ್ಳಬಹುದು ಅಂತ ನೂರ ಐವತ್ ಮೂರನೇ ವಿಧಿ, ಸಂವಿಧಾನದ ನೂರ ಐವತ್ ಮೂರನೇ ವಿಧಿ ನಮ್ಗೆ ಮಾಹಿತಿ ತಿಳಿಸಿಕೊಡ್ತದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರವಾಗಿ ಆಗಿತ್ತು. ಆಲ್ಮೋಸ್ಟ್ ಕೊಟ್ರಿ, ಕೆಲವರು ಮಾತ್ರ ಎ ಬಿ ಕೊಡ್ತಾ ಇದ್ರಿ. ನೆಕ್ಸ್ಟ್ ನೋಡೋಣ, ಇನ್ನೂ ಐದು ಕ್ವಶನ್ ಇವೆ, ಅವುಗಳನ್ನು ಬಿಡಿಸೋಣ. ಅದಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ, ಅನ್ ಅಕಾಡೆಮಿಲಿ ಟಾಪ್ ಎಜುಕೇಟರ್ಸ್, ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್ಸ್ ಮಾಹಿತಿ ಪಡಿಬಹುದು. ನನ್ನ ಪ್ಲಸ್ ತರಗತಿ ಏಳು ಗಂಟೆಗೆ ರೆಗ್ಯುಲರ್ ಕ್ಲಾಸು, ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇರುತ್ತೆ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಪ್ರತಿ ದಿವಸ ಇರ್ತದೆ. ಓಕೆ, ಅನ್ಅಕಾಡೆಮಿ ಜಾಯ್ನ್ ಆಗೋದ್ರಿಂದ ಎಲ್ಲಾ ತರಗತಿಗಳನ್ನು ನೋಡ್ಬೋದು, ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಿ, ಪಿ ಡಿ ಎಫ್ ಮಾಹಿತಿ ಪಡಿಬಹುದು, ಲೈವ್ ಟೆಸ್ಟು ಎಲ್ಲವುಗಳು ನೋಡಬಹುದಾಗಿರ್ತದೆ. ಹೇಗೆ ಜಾಯ್ನ್ ಆಗ್ತೀರಿ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡ ನಂತರ ಅಲ್ಲಿ ಏನ್ ಕೇಳುತ್ತೆ, ಕೋಡ್ ಕೇಳಿದ್ಕೊಳ್ಳೇನ ಆರ್ ಸಿ ಸಿ ಟೆನ್ ಅಂತ ಹಾಕೊಳ್ರಿ. ಗೆಟ್ ಸಬ್ಸ್ಕ್ರಿಪ್ಷನ್ ಹತ್ರ ಈ ತರ ಪೇಜ್ ಓಪನ್ ಆಗತ್ತ. Have a referral code ಅನ್ನೋಲ್ಲಿ R C C ten ಹಾಕೊಂಡು ಅಪ್ಲೈ ಕೊಡ್ರಿ. ಇಲ್ಲಿ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡ್ರಿ. ಓಕೆ, ನಂತರ ಏನು ಕಳಿಸುತ್ತಾ, ರಿಡೀಮ್ ಅಂತ ಕೇಳುತ್ತಾ ಒತ್ಕೊಳ್ಳಿ. ಇ ಎಂ ಐ ಕೇಳುತ್ತಾ ಸ್ನೇಹಿತರೆ, E M I H D F C debit card, Bajaj Finserv app, credit card, ಇದರಲ್ಲಿ ಯಾವ್ದಾದ್ರು ಒಂದ್ರಿದ್ರೆ ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು. ಇಲ್ಲ ಅಂತಂದ್ರೆ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು. ಡೌಟ್ಸ್ಗಳಿದ್ರೆ seven zero one nine eight two zero eight seven ಜೀರೋಗೆ ನೀವು ಕರೆ ಅಥವಾ ಮೆಸೇಜ್ ಮಾಡಬಹುದು. ನೆಕ್ಸ್ಟ್ ಪ್ರಶ್ನೆ ಗಮನಿಸ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು, ವಿಧಾನಸಭೆಯನ್ನ ಸ್ಥಾಪಿಸುವುದರ ಬಗ್ಗೆ ತಿಳಿಸುವ ವಿಧಿ ನೂರ ಎಪ್ಪತ್ತು ಭಾಗ ಒಂದನೇ ವಿಧಿಯಾಗಿದೆ. ಎರಡು, ಕರ್ನಾಟಕವು ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಮೂರು, ಉತ್ತರ ಪ್ರದೇಶ ನಾಲ್ಕುನೂರ ಮೂರು ಕ್ಷೇತ್ರಗಳೊಂದಿಗೆ ಭಾರತದಲ್ಲೇ ಅತಿ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದ ರಾಜ್ಯವಾಗಿದೆ. ನಾಲ್ಕು, ಗೋವಾ ನಲವತ್ತು ಕ್ಷೇತ್ರಗಳೊಂದಿಗೆ ಅತಿ ಚಿಕ್ಕ ರಾಜ್ಯವಾಗಿದೆ. ಹಾಗಾದ್ರೆ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಸರಿಯಾದ ಉತ್ತರ ಯಾವುದಾಗಿರ್ತದ? ನಿಮ್ಮ ಉತ್ತರ ಯಾವ್ದಿಲ್ಲಿ? ಈಗಾಗಲೇ ಹರ್ಷಿತಾ ಅವರು ಡಿ ಅಂತ ಕೊಡ್ತಾ ಇದ್ರಿ, ಡಿ. ಸ್ನೇಹಿತರೆ, ನಾಳೆ ಬೆಳಗ್ಗೆ ಏಳು ಮೂವತ್ತರ ತರಗತಿ ಇರ್ತದ, ನೀವು ಕೂಡ ಜಾಯ್ನ್ ಆಗ್ಬೋದು seven thirty A M K, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂಥದ್ದು. ಓಕೆ, ಇಲ್ಲಿ ಸರಿಯಾದ ಉತ್ತರ ಸಿ ಆಗಿರ್ತದೆ. ಒಂದು ಎರಡು ಮೂರು ಮಾತ್ರ ಸರಿ. ಯಾಕಂತಂದ್ರೆ ಗೋವಾ ಅಲ್ಲ, ಸಿಕ್ಕಿಂ. ಗೋವಾ ನಲವತ್ತು ಕ್ಷೇತ್ರವನ್ನು ಹೊಂದಿದ್ರೆ ಸಿಕ್ಕಿಂ ಏನಾಗದ ಮೂವತ್ತೆರಡು ಕ್ಷೇತ್ರಗಳನ್ನು ಹೊಂದಿರುವಂಥದ್ದು. ಈ ಮೂಲಕ ಭಾರತದಲ್ಲಿಯೇ ಅತಿ ಕಡಿಮೆ ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ರಾಜ್ಯ ಸಿಕ್ಕಿಂ ಆಗಿರ್ತದೆ. ಇಲ್ಲೇನಾಯ್ತು, ಗೋವಾ ಇತ್ತು, ಗೋವಾ ತಪ್ಪು. ಸೊ ಸಿ ಸರಿಯಾದ ಉತ್ತರ ಒಂದು ಎರಡು ಮೂರು, ಒಂದು ಎರಡು ಮೂರು.
ಇದನ್ನ ಗಮನಿಸ್ರಿ, ಇದನ್ನ ಗಮನಿಸ್ರಿ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಗುರುತಿಸಬೇಕು. ರಾಜ್ಯ ವಿಧಾನ ಪರಿಷತ್ತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಥವಾ ತಪ್ಪಾಗಿದೆ? ಹೇಳಿಕೆ ಒಂದು, ರಾಜ್ಯ ಶಾಸಕಾಂಗದಲ್ಲಿ ಮೇಲ್ಮನೆಯೇ ವಿಧಾನ ಪರಿಷತ್. ಎರಡು, ಇದನ್ನು ಶಾಶ್ವತ ಸದನ, ಬುದ್ಧಿವಂತರ ಸದನ ಎಂದು ಕೂಡ ಕರೀತಾರೆ. ಮೂರು, ನೂರ ಅರವತ್ತೊಂಬತ್ತನೇ ವಿಧಿಯು ರಾಜ್ಯಗಳಲ್ಲಿ ವಿಧಾನ ಪರಿಷತ್ತನ್ನು ರದ್ದುಗೊಳಿಸುವ ಅಥವಾ ಸೃಜಿಸುವ ಅಧಿಕಾರವನ್ನ ಹೊಂದಿದೆ. ಇನ್ನ ನಾಲ್ಕು, ಇದನ್ನ ಲೆಜಿಸ್ಲೇಟಿವ್ ಅಸೆಂಬ್ಲಿ ಎಂದು ಕರೆಯುತ್ತಾರೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವುದು? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ನಾಲ್ಕು, ನಾಲ್ಕನೇದು ಮಾತ್ರ ಏನಾಗಿದೆ? ತಪ್ಪಾಗಿದೆ. ತಪ್ಪು ಕೇಳಿದ ನಾವು ಅಲ್ವಾ? ನಾಲ್ಕನೇದು ಮಾತ್ರ ತಪ್ಪು. ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಕರೀತಾರೆ ಅನ್ನೋದು ತಪ್ಪು. ಯಾವುದು? ಆ ರಾಜ್ಯ ರಾಜ್ಯ ವಿಧಾನ ಪರಿಷತ್ ಏನಿದೆಲ್ಲ ಅದನ್ನು ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಕರೀತಾರೆ, ತಪ್ಪು. ಯಾಕಂತಂದ್ರೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಕರಿತೀವಿ. ಅಲ್ಲದೆ ಅದನ್ನ ಹಿರಿಯರ ಸದನ, ಚಿಂತಕರ ಚಾವಡಿ ಅಂತ ಕೂಡ ಕರೀತಾರೆ. ಹಿರಿಯರ ಸದನ, ಚಿಂತಕರ ಚಾವಡಿ. ಸೊ ನಾಲ್ಕನೇದು ಮಾತ್ರ ತಪ್ಪಾಗಿತ್ತು, ಉಳಿದಿದ್ದೆಲ್ಲ ಸರಿ. ನೆಕ್ಸ್ಟ್ ಗಮನಿಸ್ರಿ, ಪ್ರಸ್ತುತ ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿರುವ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟು? ಪ್ರಸ್ತುತ ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿರುವ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟು? ನಿಮ್ಮ ಆಯ್ಕೆಗಳು ಐವತ್ತಾರು, ಎಪ್ಪತ್ತೆಂಟು, ಎಪ್ಪತ್ತಾರು, ಎಪ್ಪತ್ತೈದು. ನಿಮ್ಮ ಉತ್ತರ ಯಾವುದು? ನಿಮ್ಮ ಆಯ್ಕೆ ಯಾವುದು? ಪ್ರಸ್ತುತ ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿರುವಂತಹ ಒಟ್ಟು ಸ್ಥಾನಗಳ ಸಂಖ್ಯೆ ಎಪ್ಪತ್ತೈದು ಆಗಿರ್ತದೆ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ನಮ್ಮ ಕರ್ನಾಟಕ ವಿಧಾನ ಪರಿಷತ್ತಿನ ಸಂಖ್ಯೆ ಎಪ್ಪತ್ತೈದು ಆಗಿದೆ. ಪ್ರಸ್ತುತವಾಗಿ ಎಪ್ಪತ್ತೈದು ಸದಸ್ಯರನ್ನು ಒಳಗೊಂಡಂತಹ ಕರ್ನಾಟಕ ವಿಧಾನ ಪರಿಷತ್ತಿಗೆ ಆಯ್ಕೆ ಆಗುತ್ತಿರುವಂತಹ ಸಂಖ್ಯೆ ಏನಂದ್ರೆ ಈ ಕೆಳಗಿನಂತ ನಾವು ನೋಡಬಹುದು. ಸ್ಥಳೀಯ ಸಂಸ್ಥೆಗಳಿಂದ ಇಪ್ಪತ್ತೈದು ಅಭ್ಯರ್ಥಿಗಳ ಆಯ್ಕೆ ಆಯ್ಕೆ ಆಗ್ತಾರೆ ಸದಸ್ಯರು. ವಿಧಾನಸಭೆಯಿಂದ ಇಪ್ಪತ್ತೈದು ಜನ, ಪದವೀಧರ ಕ್ಷೇತ್ರದಿಂದ ಏಳು ಜನ ಇರ್ತಾರೆ. ಹಾ ಪದವೀಧರ ಶಿಕ್ಷಕ ಕ್ಷೇತ್ರದಿಂದ ಏಳು ಜನ, ಪದವೀಧರ ಕ್ಷೇತ್ರದಿಂದ ಏಳು, ಶಿಕ್ಷಕ ಕ್ಷೇತ್ರ ಏಳು, ಪದವೀಧರ ಕ್ಷೇತ್ರ ಏಳು, ನಾಮಕರಣ ಕ್ಷೇತ್ರ ಹನ್ನೊಂದು, ಒಟ್ಟಾರೆಯಾಗಿ ಎಪ್ಪತ್ತೈದು ಜನ ಎನ್ನುವಂಥದ್ದು. ನೆಕ್ಸ್ಟ್, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ವಿಧಾನಸಭೆಯ ಅವಧಿಯನ್ನು ಎಷ್ಟು ಎಷ್ಟು ಕಾಲ ಹೆಚ್ಚಿಸಬಹುದು? ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ವಿಧಾನಸಭೆಯ ಅವಧಿಯನ್ನ ಎಷ್ಟು ಕಾಲ ಹೆಚ್ಚಿಸಬಹುದು? ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಆಯ್ಕೆ ಯಾವುದು? ಎರಡು ವರ್ಷ, ಒಂದ್ ವರ್ಷ, ಆರು ತಿಂಗಳು, ಐದು ವರ್ಷ. ನಿಮ್ಮ ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ.
ಸರಿಯಾದ ಆಯ್ಕೆ ಏನಾಗಿರ್ತದೆ? ಸರಿಯಾದ ಆಯ್ಕೆ ಆಪ್ಷನ್ ಸಿ. ಕೆಲವರು ಬಿ ಸಿ ಬಿ ಸಿ ಅಂತ ಕೊಡ್ತಾ ಇದ್ರಿ, ಬಟ್ ಸರಿಯಾದ ಉತ್ತರ ಬಿ ಸ್ನೇಹಿತರೆ. ಒಂದು ವರ್ಷಗಳ ಕಾಲ ಹೆಚ್ಚಿಸಬಹುದು. ಆದ್ರೆ ಆದ್ರೆ ಏನಪ್ಪಾ ಅಂದ್ರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ವಿಧಾನಸಭೆಯ ಅವಧಿಯನ್ನ ಒಂದ್ ವರ್ಷಗಳ ಕಾಲ ಹೆಚ್ಚಿಸಬಹುದು. ಆದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ತೆಗೆದು ಹಾಕಿದ ನಂತರ ಆರು ತಿಂಗಳುಗಳಿಗಿಂತ ಹೆಚ್ಚು ಮುಂದುವರಿಸುವಂತಿಲ್ಲ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ತೆಗೆದು ಹಾಕಿದ ನಂತರ ಆರು ತಿಂಗಳುಗಳಿಗಿಂತ ಹೆಚ್ಚು ಮುಂದುವರಿಸುವಂತಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತಾರರ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಏನ್ ಮಾಡಲಾಗಿದೆ, ಐದು ವರ್ಷ ಬದಲಾಗಿ ಆರು ವರ್ಷ ಅಂತ ನಿಗದಿಪಡಿಸ್ತಾರೆ. ಆದ್ರೆ ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ನಲವತ್ನಾಲ್ಕನೇ ತಿದ್ದುಪಡಿಯನ್ನು ತಂದು ಅದನ್ನ ಐದು ವರ್ಷಕ್ಕೆ ಮತ್ತೆ ಇಳಿಸ್ತಾರೆ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಯಾರ ಕಾಲದಲ್ಲಿ ವಿಕಾಸಸೌಧವನ್ನ ನಿರ್ಮಾಣ ಮಾಡಲಾಯಿತು? ಈ ಕೆಳಗಿನ ಯಾರ ಕಾಲದಲ್ಲಿ, ಯಾರು ಸಿಎಂ ಆಗಿದ್ದಾಗ ವಿಕಾಸಸೌಧವನ್ನ ನಿರ್ಮಿಸಲಾಯಿತು? ನಿಮ್ಮ ಆಯ್ಕೆಗಳು option A H D Kumaraswamy, B S M Krishna, C B S Yediyurappa, ಇನ್ನು ಡಿ ಧರ್ಮ್ ಸಿಂಗ್. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ನಿಮ್ ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು. ವಿಕಾಸಸೌಧ. ಕೊನೆ ಪ್ರಶ್ನೆ, ಹದಿನೈದನೇ ಪ್ರಶ್ನೆ. ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ವಿಕಾಸಸೌಧವನ್ನ ನಿರ್ಮಾಣ ಮಾಡಲಾಗ್ತದೆ ಅನ್ನುವಂಥದ್ದು. ವಿಧಾನಸೌಧದ ಪಕ್ಕದಲ್ಲೇ ಈ ವಿಕಾಸಸೌಧ ಕಂಡು ಬರ್ತದ. ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ರು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಸ್ನೇಹಿತರೆ. ಓಕೆ, ಸೊ ಇದಿಷ್ಟು ಇದಿಷ್ಟು ಇವತ್ತಿನ ತರಗತಿ ಆಗಿತ್ತು. ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ನೋಡೋದನ್ನ ಮರಿಬೇಡಿ. ಟ್ವೆಂಟಿ ಕ್ವಶನ್ಸ್ ಅನ್ನ ಪ್ರಾಕ್ಟೀಸ್ ಮಾಡಿ ಡೈಲಿ ಅಂತಕ್ಕಂಥದ್ದು. ಇನ್ನು R C C ten R C C ten ಎನ್ನುವಂಥ ರೆಫರ್ ಕೋಡ್ ಅನ್ನು ಯೂಸ್ ಮಾಡಿಕೊಂಡು ನೀವು ಜಾಯ್ನ್ ಆಗ್ರಿ. ಓಕೆ, ಅನ್ಅಕಾಡೆಮಿ ಜಾಯ್ನ್ ಆಗ್ರಿ. ಏನಾದ್ರು ಡೌಟ್ಸ್ಗಳಿದ್ರೆ seven zero one nine eight two zero eight seven zero ಇದು ನನ್ನ ನಂಬರ್ ಆಗಿರ್ತದೆ. ನೀವು ಇದಕ್ಕೆ ಕರೆ ಅಥವಾ ಮೆಸೇಜ್ ಮಾಡಿ ತಿಳ್ಕೊಬಹುದು. ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ತರಗತಿ ಇದೆ. ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಸಾಮಾನ್ಯ ಕನ್ನಡ, ರಾತ್ರಿ ಎಂಟು ಮೂವತ್ತಕ್ಕೆ ಅನ್ಅಕಾಡೆಮಿ ಯೂಟ್ಯೂಬ್ ಅಲ್ಲಿ, ಒಂಬತ್ತು ಹದಿನೈದಕ್ಕೆ ಈ ಒಂದು ಚಾನಲ್ ಅಲ್ಲಿ. ನಾಳೆ ಸ್ಪೆಷಲ್ ಕ್ಲಾಸ್ ಕೂಡ ಇದೆ, ಪ್ಲಸ್ ಕ್ಲಾಸ್ ಕೂಡ ಇದೆ. ಮತ್ತೆ ಭೇಟಿಯಾಗೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.